ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇವತ್ತಿನ ದಿವಸ ಭರಣಿ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ವೃತ್ತಿ ಜೀವನದಲ್ಲಿ ಒಂದು ಯಶಸ್ಸು ಕಾಣ್ತಿದೆ ಅಂತಾನೆ ಹೇಳ್ಬೋದು. ದಿನೇ ದಿನೇ ನಿಮ್ಮ ಒಂದು ಏನು ಆರ್ಥಿಕ ಪರಿಸ್ಥಿತಿ ಉತ್ತಮವಾಗ್ತಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ನೀವು ಇಡ್ತಿರೋಂಥ, ನೀವು ಮಾಡ್ತಿರೋಂಥ ಎಲ್ಲ ಕೆಲಸದಲ್ಲೂ ಕೂಡ ಒಂದು ಯಶಸ್ಸು ಸಿಗ್ತಾ ಇದೆ. ಅಂದ್ರೆ ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಆ ಕೆಲಸ ಮಾಡ್ತೀರ ಅನ್ನೋದ್ರ ಮೇಲೂ ಕೂಡ ಇದೆಲ್ಲನೂ ಡಿಪೆಂಡ್ ಆಗುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಹಾಗೆ ಬಿಳಿಯ ಬಣ್ಣದ ಬಟ್ಟೆ ಧರಿಸ್ಕೊಂಡು ಹೋಗೋದ್ರಿಂದ ಕೂಡ ಆಗೋ ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ಕೂಡ ಒಂದು ಯಶಸ್ಸು ಸಿಗುತ್ತೆ ಅಂತ ಹೇಳ್ಬೋದು. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಗೆ ಒಂದು ಚಾಲೆಂಜಸ್ ಎದುರಾಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ನೀವು ಮಾಡ್ತಿರೋಂಥ ಕೆಲಸಗಳಲ್ಲಿ ಕೆಲವೊಂದು ಅಡೆತಡೆಗಳಾಗೋ ಸಾಧ್ಯತೆಗಳಿದೆ. ಅಂದ್ರೆ ಇವತ್ತಾಗೋ ಕೆಲಸ ನಾಳೆ ಆಗ್ಬೋದಷ್ಟೇ, ಕೆಲಸ ಆಗಲ್ಲ ಅಂತ ಏನೂ ಇಲ್ಲ. ಕೆಲಸಗಳು ಸ್ವಲ್ಪ ನಿಧಾನ ಆಗ್ತದೆ, ಸ್ವಲ್ಪ ನೀವು ಪರಿಶ್ರಮ ಜಾಸ್ತಿ ಹಾಕ್ಬೇಕಾಗುತ್ತೆ. ಅಂದ್ರೆ ನೀವು ಇವತ್ತು ಕೆಲಸ ಆಗ್ಬೇಕು ಅಂತಂದ್ರೆ ಟೂ ಡೇಸ್ ಬಿಫೋರೇ ನೀವು ಅದ್ರ ಪ್ರಯತ್ನ ಮಾಡ್ತಿರ್ಬೇಕಾಗತ್ತೆ. ಅಂದ್ರೆ ನಿಮ್ಗೆ ನಾಳೆ ಎಲ್ಲ ನಾಡಿದ್ದು ಯಾವುದೋ ಕೆಲಸ ಆಗ್ಬೇಕು ಅಂದ್ರೆ ಇವತ್ತಿಂದಲೇ ನೀವು ಪ್ರಯತ್ನ ಪಡ್ಬೇಕಾಗುತ್ತೆ. ಆ ರೀತಿ ಆಗುವಂತ ದಿನ ಇದಾಗಿರುತ್ತೆ. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ ಲಕ್ಷ್ಮೀ ದೇವಿಯ ಸ್ಮರಣೆ ಮಾಡೋದ್ರಿಂದ ಹಾಗೆ ಬಿಳಿ ಬಣ್ಣದ ಬಟ್ಟೆನ ಧರಿಸ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗುತ್ತೆ. ಮಿಥುನ ರಾಶಿಯವರು ಇವತ್ತಿನ ದಿವಸ ಒಂದು ಹೊಸ ಜನಗಳನ್ನ ಸಂಪರ್ಕ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ನಿಮ್ಮ ಒಂದು ಟ್ಯಾಲೆಂಟ್ ಇಂದ ಅವ್ರ ಹತ್ರ ನೀವು ಮಾತಾಡೋ ರೀತಿಯಿಂದ ನೀವು ತುಂಬಾ ಅವ್ರಿಗೆ ಇಂಪ್ರೆಸ್ ಆಗ್ತೀರಾ. ಇದರಿಂದ ನಿಮ್ಗೆ ಮುಂದಕ್ಕೆ ಒಂದು ಧನಲಾಭ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಬುಧ ಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ವಿಷ್ಣು ದೇವರ ಧ್ಯಾನ ಮಾಡೋದ್ರಿಂದ ಕೂಡ ನೀವು ಮಾಡೋದು ಎಲ್ಲಾ ಕೆಲಸಗಳಲ್ಲೂ ಕೂಡ ಯಶಸ್ಸು ಸಿಗ್ತಾ ಹೋಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರುವಂತ ಕೆಲಸದಲ್ಲಿ ಒಂದು ಯಶಸ್ಸು ಸಿಕ್ಕುತ್ತೆ ಅಂತಾನೆ ಹೇಳ್ಬೋದು. ವೃತ್ತಿಗೆ ವೃತ್ತಿ ಜೀವನ ಯಾರ್ಯಾರು ಮಾಡ್ತಿರ್ತಾರೆ ಅಥವಾ ಉದ್ಯೋಗಕ್ಕೆ ಯಾರ್ಯಾರು ಹೋಗ್ತಿರ್ತಾರೆ ಅವ್ರಿಗೆಲ್ಲ ಏನಂದ್ರೆ ನಿಮ್ಮ ಸಹೋದ್ಯೋಗಿಗಳ ಕಡೆಯಿಂದ ಒಂದು ಒಳ್ಳೆ ಒಂದು ಪ್ರಶಂಸೆ ಸಿಗ್ತಿದೆ, ಹಾಗೆ ಒಂದು ಸಪೋರ್ಟ್ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಒಂದು ಕೆಲಸ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ ಜೊತೆಲಿ ನಾನು ಕೈ ಸೇರ್ಕೊಂಡು ಬರ್ತೀನಿ, ಒಟ್ಟಿಗೆ ಜೊತೆಲಿ ಕೆಲಸ ಮಾಡೋಣ, ಅವಾಗ ಏನಾಗುತ್ತೆ ನಿಮಗೊಂದು ಒಂದು ಬಲ ಹೆಚ್ಚಾದಂಗೆ ಆಗುತ್ತೆ. ಸೊ ನೀವು ಮಾಡ್ತಿರೋ ಕೆಲಸದಲ್ಲಿ ಮತ್ತಷ್ಟು ಯಶಸ್ಸು ಸಿಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಇವತ್ತಿನ ದಿವಸ ನೀವು ಈಶ್ವರನ್ ಧ್ಯಾನ ಮಾಡೋದ್ರಿಂದ, ಓಂ ನಮಃ ಶಿವಾಯ ಅಂತ ಪಠಣೆ ಮಾಡೋದ್ರಿಂದ ಬರುವಂತ ಎಲ್ಲಾ ಸಂಕಷ್ಟಗಳು ಕೂಡ ದೂರ ಆಗತ್ತೆ. ಸಿಂಹ ರಾಶಿಯವರಿಗೆ ಮೊದಲೇ ಅವರು ಏನು ಬಾರ್ನ್ ಟು ಲೀಡರ್ ತರ ಅಲ್ವಾ, ಸೊ ನಿಮ್ಗೆ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ, ದೃಢತೆ ಇರುತ್ತೆ, ಧೈರ್ಯ ಇರುತ್ತೆ. ಎಂಥ ಕಷ್ಟಗಳು ಬಂದರೂ ಕೂಡ ನೀವು ಅದನ್ನ ಸಾಲ್ವ್ ಮಾಡ್ಕೊಳ್ಳೋಂಥ ಶಕ್ತಿ ಇರುತ್ತೆ. ನೀವು ಧೃತಿಗೆಡೋದಿಲ್ಲ. ಯಾರಾದ್ರೂ ಏನಾದ್ರೂ ಹೇಳಿದ್ರು ಕೂಡ ನೀವು ಒಂಥರ ಓಕೆ ಬಿಡು, ನನ್ನ ಕೈಲಿ ಆಗುತ್ತೆ, ನನಗೆ ಸಾಮರ್ಥ್ಯ ಇದೆ, ಮಾಡುತ್ತೆ ಮಾಡ್ತೀನಿ ಅನ್ನುವಂಥ ಒಂದು ಛಲ ಇರುತ್ತೆ. ಆ ಥರ ಒಂದು ಚಾಲೆಂಜಿಂಗ್ ಬರುವಂಥ ದಿನನೇ ಇವತ್ತು. ಆ ಥರ ಏನೇ ಚಾಲೆಂಜಸ್ ಬಂದರೂ ಕೂಡ ಏ ಪರವಾಗಿಲ್ಲ ಬಿಡು, ಇವತ್ತೇನೋ ಆಗಿದೆ, ನಾಳೆಗೆ ಅದನ್ನು ಸರಿ ಮಾಡ್ಕೊತೀನಿ ಅಂತ ನೀವು ಒಂದು ದೃಢವಾದ ನಿರ್ಧಾರನ ತಗೊಂತೀರಾ. ಅದು ಒಂದು ನಿಮ್ಮ ಆತ್ಮವಿಶ್ವಾಸನ ಚೆನ್ನಾಗಿಡುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಸೂರ್ಯೋದಯದ ಸಮಯದಲ್ಲೇ ನೀವು ಸೂರ್ಯನಿಗೆ ಅರ್ಘ್ಯ ಕೊಡಬೇಕು. ಏನಿದು ಸೂರ್ಯನಿಗೆ ಅರ್ಘ್ಯ ಕೊಡೋದು ಅಂತಂದ್ರೆ, ಸೂರ್ಯದೇವನ ನೋಡ್ಕೊಂತ ಅಂದ್ರೆ ಸೂರ್ಯನ ಬೆಳಕು ಬೀಳ್ತಿರುತ್ತಲ್ಲ ಅಂತ ಸಮಯದಲ್ಲಿ ನೀವು ಏನು ಯಾವ್ದಾದ್ರು ಒಂದು ಗಿಡದ ಮೇಲೆ ಒಂದು ನೀರನ್ನ ಅರ್ಪಣೆ ಮಾಡಬೇಕು. ಅದು ಸೂರ್ಯನಿಗೆ ಒಂದು ತಲುಪುತ್ತೆ. ಸೊ ಅದರಿಂದ ನಿಮಗೆ ಇನ್ನೂ ಧೈರ್ಯ, ಶಕ್ತಿ, ಸ್ಥೈರ್ಯ ಎಲ್ಲ ಜಾಸ್ತಿ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಏನು ಒಂದು ಬುದ್ಧಿವಂತಿಕೆಯಿಂದ ನಡ್ಸ್ಕೊಳ್ಳುವಂಥ ದಿನ ಅಂತಾನೆ ಹೇಳ್ಬೋದು. ಮೊದಲೇ ಕನ್ಯಾ ರಾಶಿಯವರು ತುಂಬಾ ಬುದ್ಧಿವಂತರು, ನಿಮ್ಮ ರಾಶಿ ಅಧಿಪತಿನೇ ಬುಧ ಅಲ್ವಾ. ಹಾಗಾಗಿ ಯಾವ್ದಾನ ಒಂದು ಡಿಸಿಷನ್ ನೀವು ತಗೊಂತಿದ್ದೀರಾ ಅಂತಂದ್ರೆ ತುಂಬಾ ಆಲೋಚನೆ ಮಾಡಿ ನಿರ್ಧಾರನ ತಗೊಂತೀರಾ. ಸಮ್ಟೈಮ್ಸ್ ಎಡವುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕೆಂದ್ರೆ ಬೆಳಗ್ಗೆ ಏನಾದ್ರೂ ಒಂದು ಡಿಸಿಷನ್ ತಗೊಂಡಿದ್ರೆ ಸಾಯಂಕಾಲದಷ್ಟೊತ್ತಿಗೆ ಅದನ್ನ ನೀವು ಚೇಂಜ್ ಮಾಡ್ಕೊಂಡ್ಬಿಟ್ಟಿರುತ್ತೆ, ಅಂದ್ರೆ ನಿಮ್ ಮೂಡ್ ಸ್ವಿಂಗ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಆ ಥರ ಮಾಡ್ಕೊಳ್ದಿರಾ ಒಂದು ದೃಢತೆಯಿಂದ ಇವತ್ತಿನ ದಿವಸ ಕೆಲಸ ಮಾಡಿದ್ರೆ ನೀವು ಮಾಡೋ ಕೆಲಸದಲ್ಲಿ ಯಶಸ್ಸು ಸಿಗ್ತಿದೆ. ಹಾಗಿದ್ರೆ ಯಶಸ್ಸು ಸಿಗಕ್ಕೆ ನೀವೇನ್ ಮಾಡ್ಬೇಕು ಇವತ್ತಿನ ದಿವಸ ಅಂತಂದ್ರೆ, ಇವತ್ತಿನ ದಿವಸ ನೀವು ಏನು ಹಸಿರು ಬಣ್ಣದ ಏಲಕ್ಕಿನ ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಆಗಿರ್ಬೋದು, ಅಥವಾ ಅದನ್ನ ತಿನ್ಬಿಟ್ಟು ಹೋಗೋದ್ರಿಂದ ಕೂಡ ನಿಮ್ಗೆ ಇವತ್ತು ಮಾಡೋ ಕೆಲಸದಲ್ಲೆಲ್ಲ ಒಂದು ಯಶಸ್ಸು ಸಿಕ್ಕುತ್ತೆ. ಆದ್ರೆ ತಿನ್ಬೇಕಾದ್ರೆ ನೀವೇನ್ ಹೇಳ್ಕೋಬೇಕು, ನಾನು ಮಾಡೋ ಕೆಲಸದಲ್ಲೆಲ್ಲ ಒಂದು ಯಶಸ್ಸು ಸಿಗ್ಬೇಕು ಅಂತ ನೀವು ಹೇಳ್ಕೊಂಡು ತಿನ್ಬೇಕು. ಆವಾಗ ಎಲ್ಲಾ ಕೆಲಸದಲ್ಲೂ ಕೂಡ ನಿಮ್ಗೆ ಯಶಸ್ಸು ಸಿಗುತ್ತೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿ ಎಲ್ಲ ಪಾಸಿಟಿವಿಟಿನೇ ಆಗುತ್ತೆ. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಜೀವನದಲ್ಲಿ ಒಂದು ಸಮತೋಲನ ಕಾಪಾಡ್ಕೊಂಡು ಹೋಗುವಂಥ ದಿವಸ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮ್ಮ ವ್ಯಾಪಾರದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಹೊರಗಡೆ ಕೆಲಸದಲ್ಲಾಗಿರ್ಬೋದು, ಹಾಗೆ ಮನೆಯಲ್ಲೂ ಕೂಡ ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥ ದಿನ ಇವತ್ತು. ನೀವು ಬ್ಯಾಲೆನ್ಸ್ ಮಾಡಿದ್ರೆ ಇವತ್ತಿನ ದಿವಸ ನೀವು ಮನಸ್ಸಿಗೆ ಒಂದು ಸ್ವಲ್ಪ ಖುಷಿ ಸಿಗುತ್ತೆ, ಆನಂದ ಸಿಗುತ್ತೆ, ಹ್ಯಾಪಿಯಾಗಿ ನೀವು ಇವತ್ತಿನ ದಿವಸನ ನೀವು ಕಳಿಬೋದು. ಇವತ್ತಿನ ದಿವಸ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಚಕ್ಕೆ ಇರುತ್ತಲ್ವಾ, ಚಕ್ಕೆನ ನೀವು ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಅಥವಾ ಅದನ್ನ ಅಗದು ಸ್ವಲ್ಪ ತಿನ್ನೋದ್ರಿಂದ ಕೂಡ ಇವತ್ತಿನ ದಿವಸ ನೀವು ಮಾಡುವಂಥ ಕೆಲಸಗಳಲ್ಲಿ ಸ್ವಲ್ಪ ಯಶಸ್ಸು ಸಿಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಕೆಲವೊಂದು ಚಾಲೆಂಜಸ್ ಡೇ ಅಂತಾನೆ ಹೇಳ್ಬೋದು. ಆದ್ರೆ ನೀವು ಎಂತ ಬುದ್ಧಿವಂತರು ಅಂದ್ರೆ ಎಂಥ ಚಾಲೆಂಜಸ್ ಬಂದ್ರೂ ಕೂಡ ಅದನ್ನ ಧೈರ್ಯವಾಗಿ ನಿಭಾಯಿಸ್ತೀರಾ. ಬುದ್ಧಿವಂತಿಕೆ ಜಾಸ್ತಿ ಉಪಯೋಗಿಸೋಕ್ಕಿಂತ ಸ್ವಲ್ಪ ನಿಮ್ದು ಒಂದು ಶಕ್ತಿ ಬಲನೇ ಜಾಸ್ತಿ ಅಂತ ಹೇಳ್ಬೋದು. ಅಂದ್ರೆ ನಿಮ್ಗೆ ಯಾರಾದ್ರೂ ಎನಿಮೀಸ್ ಇರ್ತಾರೆ ಅಂದ್ರೆ ಅವ್ರ ಮುಂದೆ ನಾನು ತುಂಬಾ ನಿಮ್ಗೆ ಮನ್ಸೊಳಗಡೆ ದುಃಖ ಇದ್ರೂ ಪರವಾಗಿಲ್ಲ, ನಾನು ಇನ್ನೂ ಏನು ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋ ಮುಖಾಂತರ ನೀವು ಅವ್ರನ್ನ ಹೊಡೆದಾಕ್ತೀರಾ. ಹಾಗಾಗಿ ಆ ಥರದ ಒಂದು ಕ್ಯಾರೆಕ್ಟರ್ ಇರುವಂತ ಒಂದು ರಾಶಿ ನಿಮ್ದಾಗಿದೆ. ಹಾಗಾಗಿ ಬರುವಂತ ಎಲ್ಲ ಕಷ್ಟಗಳು ನೀವು ಆ ಕಷ್ಟನೇ ಅಲ್ಲ ನನಗೆ ಅನ್ನೋ ಥರ ನೀವು ನಿಭಾಯಿಸ್ಕೊಂಡು ಹೋಗ್ತೀರಾ. ನೀವೇನ್ ಮಾಡ್ಬೇಕು ಇವತ್ತಿನ ದಿವಸ ಅಂತಂದ್ರೆ, ಆ ಕರಿ ಮೆಣಸಿನ ಎರಡು ಕಾಳನ್ನ ನೀವು ಏನು ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಅಥವಾ ಅದನ್ನ ನಿಮ್ಮ ತಲೆ ಸುತ್ತ ನೀವಳಿಸಿ ಅದನ್ನ ಯಾವ್ದಾದ್ರು ಗಿಡದಲ್ಲಿ ವಿಸರ್ಜನೆ ಮಾಡಿ ಹೋಗೋದ್ರಿಂದ ಕೂಡ ನೀವು ಮಾಡುವಂಥ ಕೆಲಸಗಳಲ್ಲಿ ಯಶಸ್ಸು ಸಿಕ್ಕತ್ತೆ. ಧನುರಾಶಿಯವರಿಗೆ ನಿಮ್ಗೆ ದಿನೇ ದಿನ ನಿಮ್ಮ ಅದೃಷ್ಟ ಹೆಚ್ಚಾಗ್ತಿದೆ ಅಂತಾನೆ ಹೇಳ್ಬೋದು. ನೀವೊಂಥರ ಒಂದು ಆನೆ ಇದ್ದಂಗೆ, ಅಂದ್ರೆ ಏನೇ ಕಷ್ಟ ಬರಲಿ, ಏನೇ ನಷ್ಟ ಬರಲಿ, ನಿಮ್ಮ ಪಾಡಿಗೆ ನೀವು ನಾನು ಹಾಗೇ ನಡೀತೀನಿ, ನಾನು ಹಿಂಗೇ ಇರ್ತೀನಿ, ದೇವ್ರು ಯಾವತ್ತು ಫಲ ಕೊಡ್ತಾನೋ ಅವತ್ತೇ ಕೊಡ್ಲಿ. ಕಷ್ಟ ಬಂದರೂ ನೀವು ಅದನ್ನೇ ಹೇಳ್ತಿರ್ತೀರಾ, ಸುಖ ಬಂದರೂ ಕೂಡ ನೀವು ಅದನ್ನ ಬೇಗ ಅಕ್ಸೆಪ್ಟ್ ಮಾಡೋದಿಲ್ಲ. ಅಯ್ಯೋ ಇವತ್ತೇನೋ ಖುಷಿಯಾಗಿದ್ದೀವಿ, ನಾಳೆ ಏನು ಕಷ್ಟ ಬರುತ್ತೋ ಏನೋ ಅನ್ನೋ ರೀತಿನಲ್ಲಿ ನಿಮ್ಮ ಮನಸ್ಥಿತಿ ಇರುತ್ತೆ. ಹಾಗೆ ಇವತ್ತಿನ ದಿವಸನೂ ಅಷ್ಟೇ ನಿಮಗೆ ಕೆಲವೊಂದು ಏನೋ ಖುಷಿಯಾದ ದಿವಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿವಸ ನೀವು ಸ್ವಲ್ಪ ಕಷ್ಟಗಳನ್ನ ನೋಡಿದ್ದೀರಾ, ಆದ್ರೆ ನಿಮ್ಮ ಈ ಒಂದು ಗ್ರಹಣದ ಪ್ರಭಾವದಿಂದ ಸ್ವಲ್ಪ ಒಂದು ಒಂದು ದಿನಗಳು ಇವಾಗ ನಿಮಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ನೀವೇನ್ ಮಾಡ್ಬೇಕು ಇವತ್ತಿನ ದಿವಸ ಅಂತಂದ್ರೆ, ಏನು ಹಳದಿ ಬಣ್ಣದ ಬಟ್ಟೆನ ಜೋಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಅಥವಾ ಅರಿಶಿಣದ ತಿಲಕನ ಇಟ್ಕೊಂಡು ಹೋಗೋದ್ರಿಂದ ಕೂಡ ನೀವು ಮಾಡುವಂಥ ಕೆಲಸಗಳಲ್ಲಿ ಸ್ವಲ್ಪ ಉತ್ತಮವಾಗುತ್ತೆ. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಿ ಕೆಲವು ಅಡೆತಡೆಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕು. ಏನೋ ಒಂದು ವಸ್ತುನೋ ಏನೋ ಒಂದು ತಗೊಳಕ್ಕೆ ಅಯ್ಯೋ ನಾಳೆ ಹೋದ್ರಾಯ್ತು ಇವತ್ತು ಹೋದ್ರಾಯ್ತು ಅಂತ ನೀವು ಲೇಸಿನೆಸ್ ಮಾಡ್ದಿರಾ, ಇಲ್ಲ ಹೋಗ್ತೀನಿ ಸಿಕ್ಕಿದ್ರೆ ಸಿಗ್ಲಿ ಸಿಗದಿದ್ರೆ ಬಿಡ್ಲಿ, ನಾನು ಕೆಲಸ ಅಂತೂ ಮಾಡೇ ತೀರ್ತೀನಿ ಅಂತ ನೀವು ಹೋಗ್ಬಿಟ್ರೆ ಆ ಕೆಲಸ ಖಂಡಿತವಾಗ್ಲೂ ಹಾಗೆ ಆಗುತ್ತೆ ಅಲ್ವಾ? ಹಾಗಾಗಿ ಆ ರೀತಿ ಒಂದು ದೃಢವಾದ ನಿರ್ಧಾರ ತಗೊಂಡು ನೀವು ಹೋಗ್ಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂತಂದ್ರೆ, ಆ ಉದ್ದಿನ ಬೇಳೆಯಿಂದ ಮಾಡಿರುವಂಥ ಯಾವುದಾದ್ರೂ ಖಾದ್ಯಗಳನ್ನ ತಿನ್ನೋದ್ರಿಂದ ಆಗಿರ್ಬೋದು ಅಥವಾ ಅದನ್ನ ದಾನ ಮಾಡೋದ್ರಿಂದ ಕೂಡ ನಿಮ್ಗೆ ಬರುವಂಥ ಎಲ್ಲ ಸಂಕಷ್ಟಗಳಿಂದ ಪಾರಾಗ್ಬೋದು. ಇನ್ನು ಕುಂಭರಾಶಿಯವರಿಗೆ ನೀವು ಮಾಡ್ತಿರೋಂಥ ಎಲ್ಲ ಯೋಜನೆಗಳು ಸಕ್ಸಸ್ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿನೇ ಇದೆ. ಅಂದ್ರೆ ನೀವೇನೋ ಒಂದು ಪ್ಲಾನಿಂಗ್ ಮಾಡಿರ್ತೀರಾ, ಏನೋ ಒಂದು ಕೆಲಸ ಮಾಡಬೇಕು ಅಂತ ಯಾವುದೋ ಒಂದು ಹೊಸ ಯೋಜನೆಗಳು ನಿಮಗೆ ಬರ್ಬೋದು. ಇಷ್ಟು ದಿವಸ ಏನೋ ಒಂದು ಕೆಲಸ ಮಾಡ್ತಿರ್ತೀರಾ, ಓ ಇದನ್ನೇನಾದ್ರೂ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಲಾಭ ಜಾಸ್ತಿ ಆಗ್ಬೋದು, ಈ ಥರದ್ದು ಏನೋ ಒಂದು ಒಳ್ಳೆ ಥಾಟ್ಸ್ನ ನೀವು ಇಟ್ಕೊಂಡಿರ್ತೀರಾ. ಬಟ್ ಆ ಥಾಟ್ಸ್ ಎಲ್ಲನೂ ನಿಮಗೆ ಸಕ್ಸಸ್ ಆಗ್ತಾ ಇರುತ್ತೆ, ಅದರಿಂದ ಒಂದು ಧನಲಾಭ ಕೂಡ ಆಗ್ತಿರುತ್ತೆ ಅಂತ ಹೇಳ್ಬೋದು. ಆದ್ರೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ಬೇಕಾಗಿ ಬರುತ್ತೆ. ನೀವು ಬ್ಯುಸಿ ಸ್ಕೆಡ್ಯೂಲಲ್ಲಿ ನಿಮ್ಮ ಮನೆಯವ್ರನ್ನ ಮರೆಯೋದಾಗಿರ್ಬೋದು ಅಥವಾ ನಿಮ್ಮ ಮನೆ ಕಡೆ ಜಾಸ್ತಿ ಗಮನ ಕೊಡದೇ ಇರೋದಾಗಿರ್ಬೋದು, ಇದರಿಂದ ಸ್ವಲ್ಪ ಮನೆಯಲ್ಲೂ ಕೂಡ ವಾತಾವರಣ ಸ್ವಲ್ಪ ಹಾಳಾಗುತ್ತೆ. ಅದ್ರ ಕಡೆ ಒಂಚೂರು ಗಮನ ಕೊಟ್ಕೊಂಡ್ರೆ ಸಾಕು, ಇವತ್ತಿನ ದಿವಸ ನಿಮಗೆ ತುಂಬಾ ಉತ್ತಮವಾಗಿರುತ್ತೆ. ನೀವೇನ್ ಮಾಡ್ಬೇಕು ಅಂತಂದ್ರೆ, ಕಾಗೆಗಳಿಗೆ ಅನ್ನ ಅರ್ಪಿಸೋದ್ರಿಂದ, ಅಂದ್ರೆ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಒಂದ್ ಸ್ವಲ್ಪ ಅನ್ನನ ಮಾಡ್ಬಿಟ್ಟು ಅನ್ನ ಅದು ಎಂಜಿಲಾಗಕ್ ಮುಂಚೆ, ಅಂದ್ರೆ ಬೇರೆಯವ್ರು ಅದನ್ನು ತಿನ್ನೋದಕ್ ಮುಂಚೆನೆ ಒಂದ್ ಇಡಿಯಷ್ಟು ಅನ್ನನ ತಗೊಂಡೋಗಿ ಕಾಗೆಗಳಿಗೆ ಅರ್ಪಿಸೋದ್ರಿಂದ ಬರುವಂತ ಒಂದು ಕೆಲವೊಂದು ಸಂಕಷ್ಟಗಳಿಂದ ದೂರ ಆಗ್ಬೋದು. ಮೀನರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರುವಂತ ಕೆಲಸದಲ್ಲಿ ಸ್ವಲ್ಪ ಹಿರಿಯರ ಒಂದು ಸಹಾಯ ತಗೊಳ್ಳೋದ್ರಿಂದ ಕೆಲಸದಲ್ಲಿ ಯಶಸ್ಸಾಗುತ್ತೆ ಅಂತ ಹೇಳ್ಬೋದು. ನಿಮ್ಮನೇಲಿ ಯಾರೋ ದೊಡ್ಡೋರು ಇರ್ತಾರೆ, ಅವ್ರು ಏನೋ ಅಯ್ಯೋ ಇವ್ರ ಮಾತನ್ನ ಕೇಳ್ಕೊಂಡೋದ್ರೆ ಆಗಲ್ಲ, ಈ ಕಾಲ ತುಂಬಾ ಬದಲಾಗಿದೆ, ಅವ್ರ ಮಾತೇನ್ ಕೇಳೋದು ಅಂತ ನೆಗ್ಲಿಜೆನ್ಸಿ ಮಾಡೋದ್ ಬಿಟ್ಟು ಅವ್ರು ಹೇಳೋದನ್ನ ತಗೊಳ್ಳಿ. ಯಾಕಂದ್ರೆ ಅವ್ರಿಗೆ ಅನುಭವ ಜಾಸ್ತಿ ಇರುತ್ತೆ, ಅವ್ರ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರೋದ್ರಿಂದ ಅವ್ರು ಏನೋ ಒಂದು ನಿಮ್ಗೆ ದಾರಿನ ಹೇಳ್ಕೊಡ್ತಾರೆ. ಅದನ್ನ ನೀವು ಹಿಂಬಾಲಿಸೋದ್ರಿಂದ ಬರುವಂತ ನೆಗೆಟಿವಿಟಿಯಿಂದ ನೀವು ತಪ್ಪಿಸ್ಕೊಬೋದು. ಇವತ್ತಿನ ದಿವಸ ನೀವೇನ್ ಮಾಡ್ಬೇಕು ಅಂದ್ರೆ, ಹಿರಿಯರ ಮನೆಯಲ್ಲೇ ಇರುವಂತ ಹಿರಿಯರ ಆಶೀರ್ವಾದ ತಗೊಂಡು ಹೋಗೋದ್ರಿಂದ ಮಾಡುವಂತ ಎಲ್ಲಾ ಕೆಲಸದಲ್ಲೂ ಕೂಡ ನಿಮ್ಗೆ ಯಶಸ್ಸು ಸಿಗತ್ತೆ. ಇನ್ನು ಇದಾಗಿತ್ತು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.